ಮೊನ್ನೆ ಯಾರೋ ಅಧ್ಯಕ್ಷರು ನಾವಿದ್ದಾಗ ಜಾದೂ ಮಾಡಾಕತ್ತಿದ್ದು, ಬಹಳ ದೊಡ್ಡ ಜಾದು ಇತ್ತದ, ಲಕ್ಷಾಂತರ ಮಂದಿ ಸೇರಿತ್ತು ಹೋಗಿದ್ದು ನಾವ. ಅವಾಗ ಮೊದಲ ಗ್ಲಾಸ್ ತಿಂದ, ಕಲ್ಲ ತಿಂದ, ಆಮೇಲೆ ಕೆಬಣ ತಿಂದ. ಸರ್ ಯಾರು ನಗಲೇ ಇಲ್ಲ, ಚಪ್ಪಾಳೆ ಏನು ಹೊಡಿಲಿಲ್ಲ. ಅಂಡ್ ನಮ್ಮ ಅಧ್ಯಕ್ಷ ಅಂದ್ರು, ಅವ್ ಕೇಳಿದ ಅಧ್ಯಕ್ಷರು, ಯಾಕ್ರಿ ಯಾರು ನಗವರಿ ಚಪ್ಪಾಳೆ ಹೊಡಿಯೋರಿ ಅಂದಾಗ, ಏನ್ ಮಾಡಿದ ಚಪ್ಪಾಳೆ ಹೊಡಿನ ಅಂದ್ರ ಅವ್ರು. ಅಂದ್ರೆ ಗ್ಲಾಸ್ ತಿನ್ನಿ, ಕೆಬಣ ತಿನ್ನಿ, ಕಲ್ಲು ತಿನ್ನಿ, ಮತ್ತೇನ್ ತಿನ್ನತ್ತಿರ ತಿಂತೀನಿ, ಮತ್ ನೀ ಯಾಕೆ ಚಪ್ಪಾಳೆ ಹೊಡಿಯೋರ್ ಅಂದಾಗ, ನಿಂದೇನ್ ದೊಡ್ಡ ಸಾಧನೆನೋ, ನಮ್ಮಲ್ಲಿ ರೋಡಿಗೆ ರೋಡ ತಿಂದಾರ, ಗಟಾರ ಗಟಾರ ತಿಂದಾರ, ದೇವಸ್ಥಾನ ಮೂರ್ತಿ ಕಲ್ಲ ತಿಂದಾರ, ನಿಂದೇನ್ ದೊಡ್ಡ ಸಾಧನೆ ಅಂದ್ರ ಅವ್ರು. ಅರ್ಥ ಆತು ಶ್ರೀಶೈಲನ? ಅರ್ಥ ಆತಿಲ್ಲ? ಹಾ, ಯಾಕ್ರಿ ನೀನ್ ಬರೀ ಗ್ಲಾಸ್ ತಿಂದದಿ ಮತ್ ಮನಿಗ್ ಹೋಗವ, ನಮ್ಮಲ್ಲಿ ರೋಡಿಗೆ ರೋಡ ತಿಂದು ಬಿಟ್ಟಾರ. ತಿಂದಾರಿಲ್ರಿ? ಹಾ, ಅದಕ್ಕ ಗುರ್ಲಾಪುರ್ ಹೆಂಗಾಗೈತಂತಂದ್ರ, ನಮ್ಮ ಮಹಾರಾಜರು ಇನ್ಕ ಒಂದು ನನಗ ಆಜ್ಞೆ ಮಾಡಿದ್ರು. ಏನಂತಂದ್ರ, ನಮ್ದು ಇಂಚಗೇರಿ ಮಠ ಸರ್ವಧರ್ಮ ಸಮಾನತ್ವದೇವ, ರೈತರಿಗಾಗಿ ಹಗಲಿರುಳು ನಿಮ್ ಬದುಕಿರ್ಬೇಕಂತೇಳಿ ಅಧ್ಯಕ್ಷರಿ ನಮಗ ಆಶೀರ್ವಾದ ಮಾಡ್ರಿ ಬಂದು ಕೂಡ್ಲಿ ಅವ್ರು. ನಾವು ಗುರ್ಲಾಪುರದಾಗ ಕುಂತಾಗ ಬಹಳ ಜನರ ತಲೆ ಆಗಿತ್ತು, ಎರಡ್ ದಿನ ಮಾಡ್ತಾರ, ಮೂರ್ ದಿನ ಮಾಡ್ತಾರ, ಏನ್ರ ಸುಟ್ಗೇಸ್ ತಗೊಂತಾರ, ಯಾವ್ದಾರ ಎಂ ಎಲ್ ಎ ಬಂದ್ ನಾಲ್ಕು ರೂಪಾಯಿ ಕೊಡ್ತಾನ, ಫ್ಯಾಕ್ಟ್ರಿ ಕೊಡ್ತಾನ, ಎದ್ದು ಹೋಗ್ತಾರ ಅಂತ ಹೇಳಿ. ನಿಮಗ್ ಒಂದ್ ಮಾತು ಹೇಳ್ತೀನಿ, ಎದ್ದು ಹೋಗುವಂತವ್ರಲ್ಲ ನಾವ, ಕುತ್ತಲ್ಲೇ ಗೆದ್ದು ಹೋಗುವಂತವ್ರು. ಅದಕ್ಕೆ ಮಹಾರಾಜರ ಆಶೀರ್ವಾದ ಮಾಡ್ಯಾರ. ಇವತ್ತು ಲಕ್ಷ ಲಕ್ಷ ಮಂದಿ ಧರ್ಮ, ಜಾತಿ, ಮತ, ಪಂಥ, ಪಕ್ಷ, ದೊಡ್ಡವ, ಆ ಊರ, ಈ ಸೀಮಿ, ಆ ಕ್ಷೇತ್ರ ಏನು ಸಂಬಂಧ ಇಲ್ಲ ನಮಗ್. ಮೂವತ್ತೊಂದು ಜಿಲ್ಲೆಗಳು ನಮ್ಮುವ. ಗುಜನಟ್ಟಿ ಗ್ರಾಮದ ಮಾಲಕ್ ಯಾರಂದ್ರ ನಾನಾ ಎಲ್ಲಿ ಮಠ, ಗಾಡ್ಯಾ ಕೂತ್ ರೋಡ್ ದಾಟು ಮಠ ನಮ್ಮದ ಇದ. ಯಾಕ್ರಿ? ಎಲ್ಲಾ ಮನಿ ನಮೂನ, ನಮಗ ಧರ್ಮ ಇಲ್ಲ, ಜಾತಿ ಇಲ್ಲ, ಯಾವ್ದೋ ಭೇದ ಭಾವ ಇಲ್ಲ. ಹೆಂಗಿರ್ತದ್ರಿ? ಎಲ್ಲರೂ ನಮ್ಮವ್ರ. ಅದಕ್ಕೆ.